ಶರಾವತಿ ಕಣಿವೆ ಉಳಿಸೋಣ, ಹೀಗೊಂದು ಕೂಗು ಮಲೆನಾಡು ಭಾಗದಿಂದ ಅತಿ ಹೆಚ್ಚು ತುಂಬ ಹಿಂದಿಂದನೂ ಕೇಳ್ತಾ ಬರ್ತಾ ಇದೆ. ಆದರೆ ಈಗ ಈ ಒಂದು ಕೂಗನ್ನು ಇನ್ನಷ್ಟು ಎತ್ತರಕ್ಕೆ, ಇನ್ನಷ್ಟು ಹೆಚ್ಚುಗೊಳಿಸುವಂತಹ ಕಾಲ ಬಂದಿದೆ ಅಂತ ಮಲೆನಾಡಿನ ಜನ ಅಭಿಪ್ರಾಯಪಟ್ಟಿದ್ದಾರೆ. ಅದರಂತೆ ಇಂದು ನಮ್ಮೆದುರಿಗೆ ನಿಂತಿರುವಂತಹ ವಿಷಯ ಅತ್ಯಂತ ಗಂಭೀರವಾದ್ದು. ಇದು ಕೇವಲ ಒಂದು ಪರಿಸರದ ವಿಚಾರವಲ್ಲ. ಮಲೆನಾಡು ಅಥವಾ ಶರಾವತಿ ಕಣಿವೆ ಅಂತ ಹೇಳಿದ ಮಾತ್ರಕ್ಕೆ ಇದೊಂದು ಪರಿಸರದ ವಿಚಾರ ಅಂತ ಹೇಳೋದಕ್ಕಾಗಲ್ಲ. ಆದರೆ ಇದು ಕೇವಲ ಒಂದು ಕಾಡಿನ ವಿಚಾರ ಕೂಡ ಅಲ್ಲ, ಇದು ನಮ್ಮ ಬದುಕಿನ ಮೂಲದ ವಿಚಾರ. ಶರಾವತಿ ಪಂಪ್ಡ್ ಸ್ಟೋರೇಜ್ ಎಂಬ ಹೆಸರಿನ ಪಶ್ಚಿಮ ಘಟ್ಟದ ಹೃದಯ ಭಾಗದಲ್ಲಿ ನಡೀತಿರ್ತಕ್ಕಂತಹ ಪರಿಸರ ಹಾನಿಯ ಬಗ್ಗೆ ನಾವು ಈಗ ಮಾತಾಡಲೇಬೇಕು. ವೀಕ್ಷಕರೇ, ನೀವು Peepal TVಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ ಚಾನಲನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಳನ್ನು ಇದರಿಂದ ಪಡ್ಕೊಳ್ಳಿ. ವೀಕ್ಷಕರೇ, ಶರಾವತಿ ಪಂಪ್ಡ್ ಸ್ಟೋರೇಜ್ 2000 ಮೆಗಾವ್ಯಾಟ್ ವಿದ್ಯುತ್ ಯೋಜನೆಗೆ ಪ್ರಸ್ತಾವಿತವಾಗಿದೆ. ಈ ಯೋಜನೆಯು ತಳಕಳಲೆ ಅಣೆಕಟ್ಟು ಅಂದರೆ ಮೇಲಿನ ಜಲಾಶಯ ಇದು, ಹಾಗೂ ಗೇರುಸೊಪ್ಪ ಅಣೆಕಟ್ಟು ಅಂದರೆ ಈ ಏನು ಲಿಂಗನಮಕ್ಕಿ ಅಣೆಕಟ್ಟು ಬರುತ್ತಲ್ಲ, ಅದರ ಕೆಳಗಿನ ಅಣೆಕಟ್ಟು ಗೇರುಸೊಪ್ಪ ಅಣೆಕಟ್ಟಾಗಿದೆ. ಇದರಲ್ಲಿ ಭೂಗತ ಸುರಂಗದೊಳಗೆ ಸಂಪರ್ಕಿಸುವ ಮೂಲಕ ಪಂಪ್ಡ್ ಸ್ಟೋರೇಜ್ ವ್ಯವಸ್ಥೆಯನ್ನು ರಚಿಸೋದನ್ನು ಒಳಗೊಂಡಿದೆ. ಈ ಯೋಜನೆಗೆ 55,000 ಹೆಕ್ಟೇರ್ಗಳಿಗೂ ಹೆಚ್ಚು ದಟ್ಟವಾದ ನಿತ್ಯ ಹರಿದ್ವರ್ಣ ಅರಣ್ಯವನ್ನು ತೆರವುಗೊಳಿಸುವ ಅಗತ್ಯವಿದೆ ಮತ್ತು 14,000ಕ್ಕೂ ಹೆಚ್ಚು ಮರಗಳನ್ನು ಕಡಿಯುವ ಅವೈಜ್ಞಾನಿಕವಾದಂತಹ ಒಂದು ಯೋಜನೆ ಇದಾಗಿದೆ. ಇದರ ಒಟ್ಟು ಮೊತ್ತ 10,240 ಕೋಟಿಯ ಒಂದು ಅತಿ ದೊಡ್ಡ ಯೋಜನೆ ಇದಾಗಿದೆ. ಶರಾವತಿ ಕರ್ನಾಟಕದ ಜೀವನಾಡಿ. ಯಾಕೆ ಕರ್ನಾಟಕ ಅಂತ ಬಳಸ್ತೀವಿ ಅಂದರೆ, ಇದು ಕೇವಲ ನೀರಾವರಿಗಷ್ಟೇ ಸೀಮಿತವಾಗಿರದೆ ಕರ್ನಾಟಕದ ಅತಿ ಹೆಚ್ಚು ಪ್ರದೇಶಕ್ಕೆ ವಿದ್ಯುತ್ ಸಂಪರ್ಕವನ್ನು, ವಿದ್ಯುತ್ ಉತ್ಪಾದನೆಯನ್ನು ಈ ಶರಾವತಿ ನದಿಯಿಂದ ಆಗತ್ತೆ. ಹಾಗಾಗಿ ಇದನ್ನು ಕರ್ನಾಟಕದ ಜೀವನಾಡಿ ಅಂತ ಕರೆದ್ರೆ ಕೂಡ ತಪ್ಪಾಗಲ್ಲ. ಸುಮಾರು 132 ಕಿಲೋಮೀಟರ್ ಉದ್ದದಲ್ಲಿ ಹರಿಯುವ ಈ ನದಿ ಸಾವಿರಾರು ಜನರಿಗೆ ಜೀವನ ನೀಡಿದೆ. ಕುಡಿಯುವ ನೀರಿನ ಅವಶ್ಯಕತೆ ಮಾತ್ರ ಅಲ್ಲದೆ ಕೃಷಿಗೆ ಅಗತ್ಯವಾದ ನೀರು, ಕೈಗಾರಿಕೆಗಳು ಕೂಡ ಇದಕ್ಕೆ ಅವಲಂಬನೆಯಾಗಿವೆ. ವಿದ್ಯುತ್ ಉತ್ಪಾದನೆ ಆಗ್ತಿದೆ. ಎಲ್ಲರಿಗೂ ಶರಾವತಿ ನದಿಯೇ ಆಧಾರವಾಗಿದೆ. ಆದರೆ ಈ ಜೀವನಾಡಿಯ ಮೇಲೆ ಈಗ ಮತ್ತೊಂದು ದೊಡ್ಡ ಹೊಡೆತ ಬರುವಂತಹ ಸಾಧ್ಯತೆ ಎದುರಾಗಿದೆ. ವೀಕ್ಷಕರೇ, ಈಗಾಗಲೇ ಶರಾವತಿ ನದಿಗೆ 7 ಅಣೆಕಟ್ಟುಗಳನ್ನು ನಿರ್ಮಿಸಲಾಗಿದೆ. ಇದು ಹೆಚ್ಚಿನ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಜಲವಿದ್ಯುತ್ ಉತ್ಪಾದನೆಗಾಗಿ ಆಗಿರ್ಬೋದು, ನೀರಿನ ನಿಯಂತ್ರಣಕ್ಕಾಗಿ ಹಲವು ವರ್ಷಗಳಿಂದ ಈ ಅಣೆಕಟ್ಟುಗಳು ನದಿಯ ಸಹಜ ಹರಿವನ್ನು ಬದಲಾಯಿಸಿವೆ.
ಆದರೆ ಇನ್ನೂ ಅಷ್ಟರಿಂದ ತೃಪ್ತಿ ಪಡೆದೆ ಇದೀಗ 2000 ಮೆಗಾವ್ಯಾಟ್ ಸಾಮರ್ಥ್ಯದ ಪಂಪ್ಡ್ ಸ್ಟೋರೇಜ್ ಜಲವಿದ್ಯುತ್ ಯೋಜನೆ ಕೈಗೆತ್ತಿಕೊಳ್ಳುವಂತಹ ತಯಾರಿಯನ್ನ ಸರ್ಕಾರ ನಡೆಸ್ತಾ ಇದೆ. ಈ ಯೋಜನೆಗೆ ಬೇಕಿರುವ ಹೂಡಿಕೆ 10,240 ಕೋಟಿ ರೂಪಾಯಿ. ಅಂದರೆ ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿರುವಂತಹ ಈ ಒಂದು ಯೋಜನೆ ತಲಕಳಲೆ ಅಣೆಕಟ್ಟನ್ನು ಮೇಲಿನ ಜಲಾಶಯವಾಗಿ, ಗೇರುಸೊಪ್ಪ ಅಣೆಕಟ್ಟನ್ನು ಕೆಳಗಿನ ಜಲಾಶಯವಾಗಿ ಬಳಸಿಕೊಂಡು ಭೂಗತ ಸುರಂಗಗಳ ಮೂಲಕ ವಿದ್ಯುತ್ ಉತ್ಪಾದನೆ ಮಾಡುವಂತಹ ಒಂದು ಅತಿ ದೊಡ್ಡ ಯೋಜನೆ ಇದಾಗಿದೆ. ಆದರೆ ಈ ಯೋಜನೆಗೆ ಬೆಲೆ ಎಷ್ಟು, ಪರಿಸರದ ಮೇಲೆ ಇದರಿಂದಾಗುವ ಹಾನಿ ಎಷ್ಟು ದೊಡ್ಡದು ಎಂಬುದನ್ನು ನಾವು ಲೆಕ್ಕ ಹಾಕಲೇಬೇಕು. ಮೊದಲು ಸುಮಾರು 55,000 ಹೆಕ್ಟೇರ್ ದಟ್ಟವಾದ ಕಾಡು ತೆರವುಗೊಳ್ಳಬೇಕು. ಇದು ಅಂದರೆ ಶತಮಾನಗಳಿಂದ ಬೆಳೆದಿರುವಂತಹ ನೂರಾರು ವಿಧದ ಮರಗಳು, ಸಾವಿರಾರು ಜೀವಿಗಳು ಇಲ್ಲಿಂದ ನೆಲೆಯನ್ನು ಕಳೆದುಕೊಳ್ಳಬೇಕಾಗಿದೆ. ಸುಮಾರು 14,000ಕ್ಕೂ ಹೆಚ್ಚು ಅತಿ ದೊಡ್ಡ ಮರಗಳನ್ನು ಕಡಿಯಬೇಕಾದಂತಹ ಒಂದು ಪರಿಸ್ಥಿತಿ ಇಲ್ಲಿ ಕಂಡುಕೊಂಡಿದೆ. ಈ ಕಣಿವೆ ಟೈಲ್ಡ್ ಮಾಕಾಕ್, ದೊಡ್ಡ ಮಂಗಟೆ, ಕಿಂಗ್ ಕೋಬ್ರಾ, ಹಾರ್ನ್ಬಿಲ್, ಅಪರೂಪದ ಸಿಂಗಳಿಕ ಮುಂತಾದ ಅನೇಕ ಅಳಿವಿನಂಚಿಲಿರುವ ಜೀವಿಗಳಿಗೆ ಒಂದು ನೆಲೆಯಾಗಿದೆ. ಅಷ್ಟೇ ಅಲ್ಲದೆ ಈ ಕಣಿವೆಯಲ್ಲಿರುವ ಅಪರೂಪದ ಔಷಧೀಯ ಸಸ್ಯಗಳು ಬೇರೆಲ್ಲಿಯೂ ಕೂಡ ದೊರೆಯೋದಿಲ್ಲ. ಇಂತಹ ಸಸ್ಯಗಳನ್ನು ಕಳೆದುಕೊಂಡ್ರೆ ನಮ್ಮ ವೈದ್ಯಕೀಯ ಪರಂಪರೆಯ ಒಂದು ದೊಡ್ಡ ಭಾಗವೇ ನಾಶ ಆಗುತ್ತೆ. ಅಧಿಕಾರಿಗಳು ಪೂರಕ ಅರಣ್ಯೋತ್ಪಾದನೆ ಮಾಡ್ತೇವೆ ಅಂತ ಏನೋ ಹೇಳ್ತಾ ಇದ್ದಾರೆ, ಆದರೆ ಮರಗಳನ್ನು ಇನ್ನೊಂದು ಕಡೆ ನಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಹೊಸದಾಗಿ ನೆಡಲಾಗುವಂತಹ ಅರಣ್ಯ ಅದು ಕೇವಲ ಅರಣ್ಯ ಆಗಲ್ಲ, ಅದೊಂದು ನೆಡುತೋಪು ಆಗಿರುತ್ತೆ. ಮಲೆನಾಡಿನ ಭಾಗದಲ್ಲಿ ಈ ರೀತಿ ಅರಣ್ಯವನ್ನ ಬೆಳೆಸ್ತೀವಿ ಅಂತಹ ಏನು ಅರಣ್ಯಾಧಿಕಾರಿಗಳಾಗಿರ್ಬೋದು ಅಥವಾ ನಮ್ಮ ಆಳುವಂತಹ ವ್ಯವಸ್ಥೆ ಮಲೆನಾಡಿನಲ್ಲಿ ಬೆಳೆಸಿರುವಂತಹ ಅರಣ್ಯ ಏನಿದೆ ಅವು ಯಾವುದು ಅರಣ್ಯ ಅಂತ ಕರೆಸಿಕೊಳ್ಳೋದಿಲ್ಲ, ಅವೆಲ್ಲವೂ ಕೂಡ ನೆಡುತೋಪುಗಳಾಗಿವೆ. ಹೀಗಾಗಿ ಶತಮಾನಗಳಿಂದ ರೂಪುಗೊಂಡಿರುವ ಪರಿಸರ ವ್ಯವಸ್ಥೆಯನ್ನ ಈ ಒಂದು ನೆಡುತೋಪುಗಳು ವ್ಯವಸ್ಥೆಯನ್ನ ಬದಲಾಯಿಸುತ್ತವೆ. ಒಂದು ದಿನದಲ್ಲಿ ಹುಟ್ಟುವ ಅರಣ್ಯವು ಶತಮಾನಗಳ ಕಾಲ ಬೆಳೆದ ಕಾಡಿಗೆ ಪರ್ಯಾಯ ಕೂಡ ಆಗಲ್ಲ. ಸೊ ಈ ಮಾತು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ಕಡ್ತಕ್ಕಂತಹ ಕಾಡು, ಇಲ್ಲಿ ಕಡಿತಕ್ಕಂತಹ ಮರಗಳು ಯಾವುದೇ ಕಾರಣಕ್ಕೂ ಏನು ನೈಸರ್ಗಿಕವಾಗಿ ಈ ಮುಂದಿನ ಬೆಳೆಯುವಂಥ ಕಾಡಿಗೆ ನೈಸರ್ಗಿಕವಾಗಿ ಪರ್ಯಾಯ ಆಗಲಾರವು ಅನ್ನುವಂಥದ್ದನ್ನು ನಾವು ಮನಗಾಣಬೇಕಾಗಿದೆ. ಇಷ್ಟೇ ಅಲ್ಲ, ಈ ಯೋಜನೆಯಿಂದ ನದಿಯ ನೈಸರ್ಗಿಕ ಹರಿವು ಕುಂಠಿತವಾಗ್ತದೆ. ನದಿಯ ಹರಿವು ಕಡಿಮೆ ಆದರೆ ಸಮುದ್ರದಿಂದ ಉಪ್ಪಿನ ನೀರು ಶರಾವತಿಗೆ ನುಗ್ಗುವ ಸಾಧ್ಯತೆ ಇದೆ. ಏನು ಶರಾವತಿ ಈಗ ಹರಿತಾ ಇದೆ, ಆ ನದಿಯ ಹರಿವಿನ ಜಾಗಕ್ಕೆ ಏನು ಇದರ ಸಮುದ್ರದ ಉಪ್ಪಿನ ನೀರು ವಾಪಸ್ ಹರಿದು ಬರುವಂತಹ ಸಾಧ್ಯತೆಗಳು ಇದೆ. ಇದರಿಂದ ಹೊನ್ನಾವರ ಭಾಗದ ಏನು ಕರಾವಳಿ ಭಾಗದ ಹೊನ್ನಾವರ ಏನಿದೆ, ಹೊನ್ನಾವರ ಭಾಗದ ಜನರ ಕುಡಿಯುವ ನೀರು, ಕೃಷಿ, ಮೀನುಗಾರಿಕೆ ಮತ್ತು ಜೀವನೋಪಾಯಕ್ಕೆ ಸಂಕಷ್ಟಕ್ಕೆ ಸಿಲುಕ್ತದೆ. ಕರಾವಳಿಯ ಸಂಪೂರ್ಣ ಪರಿಸರ ಕೂಡ, ಪರಿಸರ ವ್ಯವಸ್ಥೆ ಕೂಡ ಸಂಪೂರ್ಣ ಕುಸಿಯುವಂತಹ ಸಾಧ್ಯತೆ ಈ ಒಂದು ಯೋಜನೆಯಿಂದ ಕಂಡುಬರುತ್ತೆ. ವೀಕ್ಷಕರೇ, ಶರಾವತಿ ಕಣಿವೆ ಕೇವಲ ಒಂದು ಕಾಡಲ್ಲ, ಅದು ಜೀವದ ಗರ್ಭ, ಅದು ಸಾವಿರಾರು ಜನರ ಜೀವನದ ಶ್ವಾಸ ಆಗಿದೆ. ಅದು ಕವಿ, ಕಲಾವಿದ, ರೈತ, ಮೀನುಗಾರ ಎಲ್ರಿಗೂ ಪ್ರೇರಣೆಯಾಗಿದೆ. ಶರಾವತಿ ಹರಿಯುವ ಶಬ್ದವೇ ಒಂದು ಕಾವ್ಯ. ಆ ನದಿಯ ತೀರದಲ್ಲಿ ಹಕ್ಕಿಗಳ ಕೂಗು, ಗಾಳಿಯ ಏನು ಕಾಡಿನ ಗಾಳಿ ಎಲ್ಲವೂ ಜೀವದ ಒಂದು ಸಂಗೀತ. ಈ ಸಂಗೀತವನ್ನು ಮೌನ ಮಾಡಲು, ಈ ಸಂಗೀತವನ್ನು ಸಂಪೂರ್ಣವಾಗಿ ಮುಚ್ಚಿ ಹಾಕಲು, ಆ ಕಾವ್ಯವನ್ನು ನಾಶ ಮಾಡಲು ಪ್ರಯತ್ನ ನಡೀತಾ ಇದೆ. ಇದು ಅಭಿವೃದ್ಧಿಯ ಹೆಸರಿನಲ್ಲಿ ನಡೀತಿರುವಂತಹ ನಾಶವಾಗಿದೆ. ಅಭಿವೃದ್ಧಿ ಅಂದರೆ ಕೇವಲ ಅಣೆಕಟ್ಟೆ ಕಟ್ಟೋದು, ವಿದ್ಯುತ್ ಉತ್ಪಾದಿಸೋದಲ್ಲ. ನಿಜವಾದ ಅಭಿವೃದ್ಧಿ ಅಂದರೆ ಬದುಕನ್ನು ಉಳಿಸೋದು, ಪ್ರಕೃತಿಯನ್ನು ಕಾಪಾಡೋದಾಗಿದೆ. ಪ್ರಕೃತಿಯನ್ನು ನಾಶ ಮಾಡಿ ನಾವು ಮುಂದೆ ಬರೋದೇ ಆದರೆ ಅದಕ್ಕೆ ಅದು ನಿಜವಾಗಿಯೂ ಮನುಕುಲದ ಅಂತ್ಯದ ಇನ್ನೊಂದು ಮೆಟ್ಟಿಲಾಗಿ ನಿಲ್ಲುತ್ತೆ. ಇದು ಎಲ್ಲರೂ ಮನೆಗಾಣಬೇಕಾಗಿದೆ. ನದಿಯನ್ನು ಒಣಗಿಸಿ, ಕಾಡನ್ನು ಕಡಿದು, ಜೀವಿಗಳನ್ನು ಓಡಿಸಿ ನಾವು ಯಾವ ಅಭಿವೃದ್ಧಿಯ ಹೆಸರನ್ನು ಹೊತ್ಕೊಳ್ಬೇಕು? ಇದು ಎಲ್ಲರಿಗೂ ಹುಟ್ಟಬೇಕಾದಂತಹ ಒಂದು ಬಹುಮುಖ್ಯ ಪ್ರಶ್ನೆ. ನದಿಯ ಹರಿಯುವುದು ಸಹಜ, ನದಿ ಹರಿಯುವಂಥದ್ದು ಸಹಜ, ಕಾಡು ಬೆಳೆದು ನಿಲ್ಲೋದು ಕೂಡ ಸಹಜ, ಹಕ್ಕಿಗಳು ಮೃಗಗಳು ಬದುಕೋದು ಸಹಜ. ಈ ಸಹಜತೆಯನ್ನು ನಾವು ನಾಶ ಮಾಡಿದರೆ ನಾವು ನಾಳೆ ನಮ್ಮ ಬದುಕೆ ಅಸಹಜ ಆಗುತ್ತೆ. ವೀಕ್ಷಕರೇ, ಈ ಯೋಜನೆ ಕೇವಲ ಒಂದು ನದಿಯ ಸಮಸ್ಯೆ ಅಲ್ಲ, ಇದು ಒಂದು ತಲೆಮಾರಿನ ಸಮಸ್ಯೆ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಯಾವ ಪರಿಸರವನ್ನ ನೀಡ್ತೇವೆ? ನದಿಗಳಿಲ್ಲದ, ಕಾಡುಗಳೇ ಇಲ್ಲದ, ಹಕ್ಕಿಗಳಿಲ್ಲದ, ಜೀವ ಜಗತ್ತೇ ಇಲ್ಲದ ಒಂದು ಜಗತ್ತನ್ನ ನಾವು ಮುಂದಿನ ತಲೆಮಾರಿಗೆ ನೀಡೋಕೆ ಹೊರಟಿದ್ದೇವೆ. ಅಥವಾ ಹಸಿರು ಕಾಡು, ತಂಪಾದ ನದಿಗಳು, ಹಕ್ಕಿಗಳ ಹಾಡುಗಳಿಂದ ತುಂಬಿದ ಜಗತ್ತನ್ನ ಯೋಜನೆಗಳನ್ನು ಮಾಡೋದಾದರೆ ಮುಂದಿನ ತಲೆಮಾರಿಗೆ ನಾವು ಈ ಥರ ಒಂದು ಜಗತ್ತನ್ನು ನೀಡೋಕ್ಕೆ ಸಾಧ್ಯನಾ? ಇದು ಈ ಒಂದು ನಿರ್ಧಾರವನ್ನು ನಾವು ಇಂದು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಪರಿಸರ ಹೋರಾಟಗಾರರು ಮತ್ತು ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಪರಿಸರ ಹೋರಾಟಗಾರರು ಅಂದ ಮಾತ್ರಕ್ಕೆ ಈ ಒಂದು ಯೋಜನೆಯನ್ನು ದಾರಿ ತಪ್ಪಿಸುವಂತಹ ಸಾಧ್ಯತೆ ಇದೆ. ಆದರೆ ಇಲ್ಲಿಯ ಜನರೇ ಈ ವಿಚಾರವಾಗಿ ದನಿ ಎತ್ತಿರುವಾಗ ಇದು ನಮ್ಮ ಜನರ ದನಿಯಾಗಿದೆ. ಇದು ಯಾವ ಪರಿಸರ ಹೋರಾಟಗಾರರ ಒಂದು ದನಿ ಕೂಡ ಅಲ್ಲ, ಇಲ್ಲಿಯ ಸ್ಥಳೀಯರ ಒಂದು ಹೋರಾಟವಾಗಿದೆ. ಇದು ನಮ್ಮ ದನಿ. ಇಂದು ಈ ವಿಚಾರವಾಗಿ ನಾವು ಎಚ್ಚೆತ್ತುಕೊಳ್ಳಬೇಕು, ಇಲ್ಲದಿದ್ದರೆ ನಾಳೆ ತಡವಾಗಬಹುದು. ವೀಕ್ಷಕರೇ, ಈ ಒಂದು ಮುಖ್ಯವಾದ ವಿಚಾರ ಇದು ಕೇವಲ ಇಲ್ಲಿಗೆ ನಿಲ್ಲೋದಿಲ್ಲ. ಮುಂದಿನ ದಿನದಲ್ಲಿ ಈ ಯೋಜನೆಯಿಂದಾಗುವಂತಹ ಮತ್ತಷ್ಟು ದುಷ್ಪರಿಣಾಮಗಳ ಬಗ್ಗೆ ನಾವು ನಿಮಗೆ ಬೆಳಕು ಚೆಲ್ಲುವಂತಹ ಕೆಲಸನ ಮಾಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ PeepalTV.